ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತಿನ ವ್ಲಾಗ್ನಲ್ಲಿ ಒಂದು ಟಿಪಿಕಲ್ ಹೌಸ್ ವೈಫ್ ಅವ್ರ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಿದ್ದೀನಿ. ಸೊ ನನ್ನ ಕಂಪ್ಲೀಟ್ ದಿನ ಹೇಗಿರುತ್ತೆ ಅನ್ನೋದನ್ನು ಬೆಳಗ್ಗೆ ಎದ್ದ ಕೂಡಲೇ ಫಸ್ಟ್ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಏನೋ ಸ್ವಲ್ಪ ಬೇಕು ಅನ್ಸಿದ್ರೆ ಜೀರಿಗೆ ನೀರು ಕುಡಿತೀನಿ. ಇನ್ನು ಇವತ್ತು ಪೊಂಗಲ್ ಮಾಡೋಣ ಅಂಥೇಳಿ ಒಂದು ಕಡೆ ಪೊಂಗಲ್ಗೆ ಅಂತ ಹೆಸರು ಬೇಳೆ ಹುರಿದು ಅದ್ರ ಜೊತೆಗೆ ಅಕ್ಕಿ ಸೇರಿಸಿ ಬೇಯೋದಕ್ಕೆ ಅಂತ ಇಡ್ತಾಯಿದ್ದೆ. ಇನ್ನೊಂದು ಕಡೆ ಮಧ್ಯಾಹ್ನ ಊಟಕ್ಕೆ ಹಸ್ಬೆಂಡ್ ಬಾಕ್ಸಿಗೆ ಮೊಸರನ್ನ ಮಾಡೋಣ ಅಂತ ಅದಕ್ಕೂ ಕೂಡ ರೈಸ್ಗೆ ಇಡ್ತಾಯಿದ್ದೆ. ಸೊ ಬೆಳಗ್ಗೆ ಎದ್ದು ಬಂದ ತಕ್ಷಣ ಅಡುಗೆ ಮನೆಗೆ ಬಂದ ಕೂಡಲೇ ಫಸ್ಟು ಟೆನ್ಷನ್ ಆಗೋದು ಟಿಫನ್ ಏನು ಮಾಡೋದು ಅಂತ. ಬಟ್ ನಾನು ಆಲ್ಮೋಸ್ಟ್ ಎಲ್ಲ ದಿನವೂ ಹಿಂದಿನ ದಿನ ನೈಟನ್ನೇ ಪ್ರಿಪೇರ್ ಮಾಡಿ ಇಟ್ಟಿರ್ತೀನಿ. ಅದೇ ತರಕಾರಿ ಏನಾದ್ರು ಬಿಡಿಸೋದಿದ್ರೆ ಬಿಡಿಸಿಟ್ಟಿರ್ತೀನಿ. ಬಟ್ ಈ ಥರ ತಿಂಡಿಗಳಿಗೆಲ್ಲ ಏನೂ ಪ್ರಿಪ್ರೇಷನ್ ಅವಶ್ಯಕತೆ ಇರಲ್ಲ, ಬೇಗ ಆಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ಕೂಡಲೇ ಫಸ್ಟಿಗೆ ಟಿಫನ್ಗೆ ರೆಡಿ ಮಾಡ್ಕೊತೀನಿ. ಇನ್ನು ಪೊಂಗಲ್ ಜೊತೆಗೆ ಮೊಸರು ಬಜ್ಜಿ ಮಾಡ್ತಿದ್ದೀನಿ. ನಾನು ಮೊಸರು ಬಜ್ಜಿ ಪ್ಯಾ ಬಾಕ್ಸಲ್ಲಿ ಹಾಕಬೇಕು ಅಂದಾಗ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಮೊಸರು, ಅದ್ರ ಮೇಲೆ ಸ್ವಲ್ಪ ಉಪ್ಪು, ಇಷ್ಟನ್ನು ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ, ಮಿಕ್ಸ್ ಮಾಡಲ್ಲ. ಇನ್ನು ಮೊಸರನ್ನ ಮಾಡೋದಕ್ಕೆ ಅನ್ನ ಕಲಸಿ ಕಲಸಿ ಬಿಸಿ ಬಿಸಿ ಅನ್ನ ಕೊಡೋದಕ್ಕಿಂತ ಕುಕ್ಕರಲ್ಲಿ ವಿಜಿಲ್ ಬರ್ಸಿರ್ತೀವಲ್ಲ, ಅದಾದಮೇಲೆ ಸ್ವಲ್ಪ ಹೊತ್ತು ಒಂದು ಪಾತ್ರೆಯಲ್ಲಿ ತಣ್ಣಗಾಗೋದಕ್ಕೆ ಅಂತ ಬಿಡಬೇಕು. ಅದು ತಣ್ಣಗೆ ಆದಮೇಲೆ ಅದಕ್ಕೆ ಲೈಟಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ. ಈಗ ಇದಕ್ಕೆ ಮೊಸರು ಸೇರಿಸಿದ್ರೆ ಮೊಸರನ್ನ ರೆಡಿ ಆಗುತ್ತೆ. ಇನ್ನು ಈ ಕಡೆ ಪೊಂಗಲ್ಗೂ ಕೂಡ ಹೆಸರು ಬೇಳೆ ಮತ್ತು ಬೇಳೆನ ಕೂಗಿಸ್ಕೊಂಡಿದ್ನಲ್ವ, ಅದು ಬೆಂದಿತ್ತು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಪೊಂಗಲ್ ಅದಕ್ಕೆ ತರಿಸಿ, ಇನ್ನೊಂದು ಕಡೆ ಒಗ್ಗರಣೆಗೆ ತುಪ್ಪ ಮತ್ತು ಕೊಬ್ಬರಿ, ಜೀರಿಗೆ, ಕಾಳು ಮೆಣಸನ್ನ ಕುಟ್ಟಿ ಹಾಕೋದ್ರಿಂದ ಘಮನೂ ಚೆನ್ನಾಗಿರುತ್ತೆ ಮತ್ತು ಎತ್ತಿಡಲ್ಲ ಮಕ್ಕಳುಗಳು ಸೈಡ್ಗೆ ಅಂತೇಳಿ ಕಾಳು ಮೆಣಸನ್ನ ನಾನು ಕುಟ್ಟಿ ಹಾಕಿರ್ತೀನಿ. ಸೊ ಸಖತ್ ಫ್ಲೇವರ್ಫುಲ್ ಆಗಿರುತ್ತೆ ಪೊಂಗಲ್ ಅಂತೂ, ಒಗ್ಗರಣೆ ಹಾಕಿರೋದು ಘಮ್ ಅಂತ ಇರುತ್ತೆ. ಇನ್ನು ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ಚು ಕಾಯಿ ತುರಿ ಸೇರಿಸಿದ್ರೆ ಪೊಂಗಲ್ ರೆಡಿ ಆಯಿತು. ಈ ಕಡೆ ಮೊಸರನ್ನಾಗ ಏನು ಒಗ್ಗರಣೆ ಹಾಕ್ಬಿಟ್ಟು ಆರೋದಕ್ಕೆ ಅಂತ ಇಟ್ಟಿದ್ದೆ, ಅದಕ್ಕೆ ಮೊಸರು ಹಾಕಿದ್ದೀನಿ. ಮೊಸರು ಜೊತೆಗೆ ನಾನು ಕಾಯಿಸಿರೋದು ಒಂದು ಮುಕ್ಕಾಲು ಗ್ಲಾಸಷ್ಟು ಹಾಲು ಹಾಕ್ತೀನಿ. ಯಾಕೆಂದರೆ ಮಧ್ಯಾಹ್ನ ಊಟ ಮಾಡೋದ್ರಿಂದ ನಾವು ಬರೀ ಮೊಸರಲ್ಲೇ ಕಲಸಿದ್ರೆ ಅದು ಗಟ್ಟಿಗಾಗ್ಬಿಡುತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಹಾಲು ಹಾಕಿಟ್ರೆ ಮಧ್ಯಾಹ್ನ ಅಷ್ಟರಲ್ಲಿ ಹಾಲೆಲ್ಲ ಮೊಸರಾಗಿರುತ್ತೆ, ಅದು ಚೆನ್ನಾಗಿ ರುಚಿ ಕೊಡುತ್ತೆ ಅಂತೇಳಿ ನಾನು ಒಂದು ಗ್ಲಾಸಷ್ಟು ಅಂದ್ಕೊಳ್ಳಿ ಅಥವಾ ಒಂದು ಮುಕ್ಕಾಲು ಗ್ಲಾಸ್ ಅಷ್ಟಾದರೂ ಮಿನಿಮಮ್ ಹಾಲನ್ನ ಹಾಕ್ತೀನಿ. ಕಾಯಿಸಿರೋ ಹಾಲು, ಹಸಿ ಹಾಲಲ್ಲ. ಸೊ ಆಗ ಅದು ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಮೇಲೊಂದು ಉಪ್ಪಿನಕಾಯಿ ಹಾಕಿಟ್ಟು ಸರ್ವ್ ಮಾಡಿದ್ರಂತೂ ಹಸ್ಬೆಂಡ್ಗೆ ಇದು ಫೇವ್ರೆಟ್ ಫುಡ್ಡು, ಲಂಚ್ ಬಾಕ್ಸಲ್ಲಿ ಕೊಡೋದು. ಇನ್ನು ಅಷ್ಟರ ಸಾಮಾನ್ಯ ಕೂಡ ಸ್ಕೂಲಿಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾಯಿದ್ದ. ಅವನು ರೆಡಿ ಮಾಡೋದು ಕೂಡ ನಮ್ಮ ಹೌಸ್ ವೈಫಲ್ಲಿ, ಅಂದರೆ ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದು ನಮ್ಮ ಹೌಸ್ ವೈಫ್ ಲೈಫ್ನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್. ಬೆಳಿಗ್ಗೆ ಟೈಮಲ್ಲಿ ಗಡಿ ಬಿಡಿನಲ್ಲಿ ರೆಡಿ ಮಾಡಿರ್ತೀವಿ. ಸೊ ಸಾಮಾನ್ಯಗೆ ರೆಡಿ ಮಾಡಿ ಅವ್ನಿಗೆ ಟಿಫನ್ ತಿನ್ನೋದಕ್ಕೆ ಅಂತ ಕೊಟ್ಟು ಸ್ಕೂಲ್ಗೆ ವ್ಯಾನಲ್ಲಿ ಕಳಿಸೋದು. ಹಾಗಾಗಿ ವ್ಯಾನಿಗೆ ಡ್ರಾಪ್ ಮಾಡಿ ಅಲ್ಲಿಂದ ನಾನು ಒನ್ ಅವರ್ ವಾಕ್ ಮಾಡ್ತೀನಿ.
Forty five minutes minimum timings ಇಟ್ಕೊತೀನಿ. ಫಾರ್ಟಿ ಫೈವ್ ಮಿನಿಟ್ಸ್ಗಿಂತ ಜಾಸ್ತಿನೇ ವಾಕ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕಿಂತ ಕಮ್ಮಿ ಟೈಮ್ನಲ್ಲಿ ವಾಪಸ್ ಬರಬಾರ್ದು ಅಂದ್ಕೊಂಡು ಮೈಂಡ್ಸೆಟ್ ಮಾಡ್ಕೊಂಡು ಹೋಗ್ತೀನಿ. ನನ್ನ ಮನೆಯಿಂದ ಸ್ವಲ್ಪ ದೂರದಲ್ಲಿ ಪಾರ್ಕ್ ಇರುತ್ತೆ. ಇದೊಂದು ದೊಡ್ಡ ಪಾರ್ಕು, ಹಾಗಾಗಿ ನಾನು ಇಲ್ಲಿಗೆ ಬರ್ತೀನಿ. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಆಗುತ್ತೆ, ಬಟ್ ಆದರೂ ದೂರ ಇದ್ರೂ ದೊಡ್ಡ ಪಾರ್ಕ್ ಇದೆ ಅಂತೇಳಿ ಬರ್ತೀನಿ. ಬೆಳಿಗ್ಗೆ ಟೈಮ್ ಆ ವ್ಯೂ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತೀರ, ನಡೀತಾ ಇರೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಟೈಮೇ ಆಗೋಗಿರುತ್ತೆ. ಸೊ ಒನ್ ಅವರ್ ವಾಕ್ ಮಾಡಿಕೊಂಡು ಮನೆಗೆ ಬಂದರೆ ಸ್ವಲ್ಪ ಫ್ರೆಶ್ ಆಗಿರ್ತೀನಿ, ಮತ್ತು ಆಯ್ ಅನಿಸ್ತಾ ಇರುತ್ತೆ ಅವತ್ತೆಲ್ಲ. ಇನ್ನು ಬಂದಮೇಲೆ ಮನೆ ಕೆಲಸಗಳು, ಕಸ ಗುಡಿಸೋದು, ಒರೆಸೋದು, ನಾನು ಸ್ನಾನ ಮಾಡಿ ಪೂಜೆ ಮಾಡೋದು, ಈ ಕೆಲಸಗಳನ್ನ ಮುಗಿಸ್ತೀನಿ. ಯಾಕೆಂದರೆ ಆಲ್ಮೋಸ್ಟ್ ಪ್ರತಿದಿನವೂ ನಾನು ಬೆಳಿಗ್ಗೆ ಹೊತ್ತೆ ಟಿಫನು ಅಡುಗೆ ಎರಡೂ ಮಾಡಿಬಿಟ್ಟಿರ್ತೀನಿ. ಹಾಗಾಗಿ ವಾಕ್ ಮುಗಿಸ್ಕೊ ಬಂದಮೇಲೆ full fresh.
Yes family, welcome back. ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಿಗ್ಗೆ ಅದೇ ಇವಾಗ ವಾಕ್ ಮುಗಿಸ್ ಬಂದು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಎಲ್ಲ ಫುಲ್ಲು ನೋಡಿ, ಫುಲ್ ಮನೆ ಎಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಆಗಿ ಇವಾಗ ಟಿಫನ್ ಮಾಡಬೇಕು. ಟೈಮ್ ಹತ್ತು ಗಂಟೆ ಕರೆಕ್ಟಾಗಿ. ವೀಡಿಯೋ ಒಂದು ಎಡಿಟ್ ಮಾಡಿಬಿಟ್ಟು ಅದನ್ನು ಅಪ್ಲೋಡ್ ಮಾಡಿ ಇವಾಗ ಕರೆಕ್ಟಾಗಿ ಹತ್ತು ಗಂಟೆ ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆ ಹೊತ್ತು ಬೇಗನೆ ಟಿಫನ್ ಆಗುತ್ತೆ, ಆದರೆ ತಿನ್ನೋಕ್ಕಾಗ ಟೈಮ್ ಇರಲ್ಲ, ಮತ್ತು ಅಷ್ಟೊತ್ತಿಗೆ ತಿಂದ ಅಭ್ಯಾಸನೇ ಇರಲ್ಲ. ಹಾಗಾಗಿ ಪೊಂಗಲ್ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಅದಕ್ಕೆ ಬಿಸಿಗಿಟ್ಟಿದ್ದೀನಿ. ಓ ಹೀಗೆ ಇರುತ್ತೆ ಫ್ಯಾಮಿಲಿ ನಾನು ಬೆಳಿಗ್ಗೆ. I hope ಯಾರ್ಯಾರು ಮನೆಯಲ್ಲಿ ಮಕ್ಳುಗಳನ್ನ ಸ್ಕೂಲಿಗೆ ಕಳಿಸ್ತಾ ಇರ್ತೀರ ಅವರೆಲ್ಲರ ಬೆಳಗಿನ ರುಟೀನ್ ಹೀಗೆ ಇರುತ್ತೆ, ಗಡಿ ಬಿಡಿನೆಲ್ಲ ಅದು ಮಾಡಿ ಇದು ಮಾಡು ಅಂತ. ಸೊ ಟಿಫಿನ್ ಮಾಡಿಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಪೊಂಗಲ್ ಮತ್ತು ಮೊಸರು ಬಜ್ಜಿ ಇದ್ರ ಜೊತೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಕೆಲವ್ರಿಗೆ ಚಟ್ನಿ ಜೊತೆ ಇಷ್ಟ ಆಗುತ್ತಲ್ವ, ನನಗೂ ಇಷ್ಟ ಚಟ್ನಿ ತುಂಬ ಇಷ್ಟ ಆಗುತ್ತೆ. ಬಟ್ ಹಸ್ಬೆಂಡ್ಗೆ ಮೊಸರು ಬಜ್ಜಿ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಟೊಮೊಟೊ ಹಾಕಿ ಮಾಡಿರೋ ಮೊಸರು ಬಜ್ಜಿ ಮಾಡಿದ್ದೀನಿ. ಸೊ ಟಿಫನ್ ಮಾಡಿಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಬೆಳಿಗ್ಗೆ ಒಂದು ಟ್ರಿಪ್ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀನಿ. ಮತ್ತು ಸಾಮಾನ್ಯ ಬಂದಮೇಲೆ ಬೆಳಿಗ್ಗೆಯಿಂದ ಟಿಫನ್ ಮಾಡಿರೋದು ಅದೆಲ್ಲನೂ ಇರ್ತಾವಲ್ಲ, ಅವೆಲ್ಲನೂ ತೊಳೆದು ಸಾಮಾನ್ಯಗೆ ಓದ್ಸೋಕ್ಕೆ ಅಂತ ಕೂರಿಸ್ಕೊತೀನಿ. ಸಾಮಾನ್ಯ ಇವಾಗ ಸ್ವಲ್ಪ ದೊಡ್ಡನಾಗಿದ್ದಾನೆ, ಹಾಗಾಗಿ ಹೋಮ್ ವರ್ಕ್ ಎಲ್ಲ ಅವನೇ ಮಾಡ್ಕೊತಾನೆ, ಯಾರ ಹೆಲ್ಪು ತೊಗೊಳ್ಳಲ್ಲ. ಬಟ್ ಓದಿಸೋದು ಅಂತ ಬಂದಾಗ ನಾನು ಓದಿಸ್ಬೇಕಾಗತ್ತೆ, ಅವ್ನಿಗೆ ಅವನೇ ಓದ್ಕೊಳ್ಳೋದಕ್ಕೆ ಇನ್ನೂ ಬರ್ತಾಯಿಲ್ಲ, ಬಟ್ ಹೋಮ್ವರ್ಕ್ ಎಲ್ಲ ಮಾಡ್ಕೊತಾನೆ. ಸೊ ಒಂದೆರಡು ಅವರ್ ಟೈಮ್ ಸ್ಪೆಂಡ್ ಮಾಡ್ಕೊತೀವಿ ಓದೋದಕ್ಕೆ ಅಂತ, ನಾಲ್ಕು ಗಂಟೆಯಿಂದ ಆರು ಗಂಟೆ ಟೈಮ್ನಲ್ಲಿ. ಅವನು ಇವಾಗ ದೊಡ್ಡವನು ಆಗ್ತಾ ಆಗ್ತಾ ಅವನಿಗೆ ಗೊತ್ತಾಗಿದೆ, ಅಂದರೆ ನಾನು ಟಿ ವಿ ನೋಡೋದ್ರಲ್ಲೆಲ್ಲ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ. ಹಾಗಾಗಿ ಬಂದ ಕೂಡಲೇ ಪಟ್ಟಂತ ಬ್ಯಾಗ್ ತೊಗೊಂಡು ಹೋಗೋದು, ಓದೋಕೆ ಕುತ್ಕೊಂಡ್ಬಿಡ್ತಾನೆ. ಮೊದಲಿನ ಥರ ಸಾಮಾನ್ಯ ನಡಿಯಪ್ಪ ಓದೋಕೆ ಕುತ್ಕೋ ಓದೋಕೆ ಕುತ್ಕೋ ಹೋಮ್ವರ್ಕ್ ಮಾಡು ಅಂತ ಹೇಳಬೇಕಾಗಿಲ್ಲ. ಈಗ ಅವನಿಗೆ ಗೊತ್ತಾಗಿರುತ್ತೆ, ಗೊತ್ತಾಗ್ತಾ ಇದೆ, ಹಾಗಾಗಿ ಅವನೇ ಹೋಗಿ ಓದೋಕೆ ಕುತ್ಕೊತಾನೆ. ಸೊ ಇನ್ನು ಸ್ಕೂಲಲ್ಲಿ ಯೂನಿಟ್ ಟೆಸ್ಟ್ಗಳಂತೆ, ಹೋಮ್ವರ್ಕ್ ಅಂತೆ, ಅದು ಇದು ಅಂತ ಇದ್ದೇ ಇರುತ್ತೆ. ಸೊ ಅದನ್ನೇ ಓದಿಸೋದು ಅದೆಲ್ಲ ಮಾಡ್ತೀನಿ. ಜೊತೆಗೆ ಏನಾದರೂ ಸಣ್ಣ ಪುಟ್ಟದ ಪ್ರಾಜೆಕ್ಟ್ ವರ್ಕ್ಗಳು ಅಥವಾ ಕ್ಲಾಸ್ ನೋಟ್ಸ್ಗಳಲ್ಲಿ ಏನಾದರೂ ಸ್ಟಿಕ್ ಮಾಡೋದು ಆ ಥರದ್ದು ಏನಾದರೂ ಇದ್ದರೆ ನಾನು ಹೇಗೆ ಮಾಡ್ತೀನಿ ಅಂದರೆ, ಕಳೆದ ವರ್ಷದ್ದು ಅಥವಾ ಅವ್ನು ಸ್ಕೂಲ್ಗೆ ಹೋದಾಗಿಂದ ಶುರು ಮಾಡಿದಾಗಿಂದ ಟೆಕ್ಸ್ಟ್ ಬುಕ್ಗಳೇನಿರುತ್ತೆ ಅದನ್ನೆಲ್ಲಿಗೂ ನಾನು ಕೊಡೋದು ಇಲ್ಲ, ಅದೆಲ್ಲೂ ಮಾರೋದು ಸ ಈ ಬುಕ್ಸ್ಗಳ ಜೊತೆಗೆ ಹಾಕ್ತೀವಲ್ಲ ಆ ಥರದ್ದೆಲ್ಲ ಕೊಡೋಲ್ಲ. ಯಾಕೆಂದರೆ ಅದರಲ್ಲಿರೋ ಈ ಥರ ಪಿಕ್ಚರ್ಸ್ ಎಲ್ಲ ನಮ್ಗೆ ಯೂಸ್ಫುಲ್ ಆಗುತ್ತೆ. ಪ್ರತಿ ವರ್ಷವೂ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ನಾನು ಆ ಬುಕ್ಸ್ಗಳನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ಇವಾಗ ನೈಬರ್ಹುಡ್ ಪೇಸ್ಟ್ ಮಾಡಿ ಅಂತ ಕೊಟ್ಟಾಗ ನಾನು ಇದನ್ನೇ ಕಟ್ ಮಾಡಿ ಅಂಟಿಸ್ಕೋಬೋದು. ಸೊ ಆ ಕೆಲಸ ನಾನು ಮಾಡ್ತಾಯಿದ್ದೆ.
Plants, breathe through tiny pots, tiny Pores is called stomata, present on the under the side of of their leaf.
Hmm reproduction.
Reproduction. Living things.
Hmm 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 living things
Living things produce more living things. Kind.
of their kind.
Of their kind.
Hmm their kind.
Of their kind.
Hmm reproduction.
This is called Same.
Okay. Life span. Life span. ಹ್ಮ್ ಹೇಳು ಬೇಗ ಬೇಗ.
Life.
Hmm hmm
The time from birth till death is called
death. Hmm life span. Hmm.
ಇನ್ನು ಸಾಮಾನ್ಯ ಓದ್ಸ್ಕೊ ಓದ್ಕೊಂಡಾದಮೇಲೆ ಅವ್ನು ಮಲ್ಕೊತಾನೆ. ಅದು ಐದೂವರೆ ಆಗಲಿ ಐದು ಗಂಟೆ ಆಗಲಿ ಒನ್ ಅವರ್ ಅಂತೂ ನಿದ್ದೆ ಮಾಡೇ ಮಾಡ್ತಾನೆ. ಅವ್ರ ಪಪ್ಪ ಬಂದಮೇಲೆ ಎದ್ದೊಳ್ತಾನೆ. ಸೊ ಹಂಗಾಗಿ ಅವ್ನು ಮಲ್ಕೊಂಡ. ಇನ್ನು ಮಲ್ಕೊಂಡ್ಮೇಲೆ ನಾನು ಸ್ವಲ್ಪ ಬೆಳಿಗ್ಗೆಗೆ ಏನೇನು ಪ್ರಿಪ್ರೇಷನ್ ಬೇಕು ಅದೆಲ್ಲನೂ ಮಾಡ್ಕೊತಾ ಇದ್ದೆ. ಕಾಯಿ ತುರಿ ಎಲ್ಲ ಇರಲಿಲ್ಲ, ಹಾಗಾಗಿ ಕಾಯಿ ತುರಿ ಮಾಡಿಟ್ಕೊತಾ ಇದ್ದೆ. ಇದೆಲ್ಲ ರೆಡಿ ಇದ್ದರೆ ಅಡುಗೆ ಮಾಡೋ ಟೈಮ್ನಲ್ಲಿ ತುಂಬ ಈಸಿ ಆಗುತ್ತೆ, ಇಲ್ಲ ಅಂದರೆ ಕಷ್ಟ, ಗಡಿಬಿಡಿ ಗಡಿಬಿಡಿ ಆಗ್ತಾ ಇರುತ್ತೆ ಅಂತೇಳಿ ಕಾಯೆಲ್ಲ ತುರಿದಿಟ್ಕೊತಾ ಇದ್ದೆ. ಇನ್ನು ಬೆಳಗ್ಗೆಗೆ ಬೀಟ್ರೂಟ್ ಪಲ್ಯ ಮಾಡೋಣ ಅಂತೇಳಿ ಬೀಟ್ರೂಟ್ ಕೂಡ ತುರಿದಿಟ್ಕೊತಾ ಇದ್ದೆ. ನೀವು ಅನ್ಬೋದು ಇದೆಲ್ಲ ಫ್ರಿಜ್ಜಲ್ಲಿ ಇಡ ಇದು ಒಳ್ಳೇದಾ ಅಂತ, ಬಟ್ ಅನಿವಾರ್ಯತೆ ಏನೂ ಮಾಡೋಕ್ಕಾಗಲ್ಲ. ಈಗ ತರಕಾರಿನೂ ನಾನು ಫ್ರಿಜ್ಜಲ್ಲೇ ಇಟ್ಟಿರ್ತೀನಲ್ವ, ತುಂಬ ಬೆಳಗ್ಗೆ ಹೊತ್ತು ಟೈಮ್ ಇರುತ್ತೆ. ಏನೋ ಇವಾಗ ಪೊಂಗಲ್ ಮಾಡಿದ್ದೀನಿ ಅಂದ್ಕೊಳ್ಳಿ, ಪೊಂಗಲ್ಗೆ ಏನೂ ರೆಡಿ ಮಾಡೋ ಅವಶ್ಯಕತೆ ಎಲ್ಲ ಬೇಕಾಗುತ್ತೆ. ಬಟ್ ಈ ಕ್ಯಾ ಬೀಟ್ರೂಟ್ ತುರಿಯೋದೇ ಒಂದು ಹತ್ತು ಹದಿನೈದು ನಿಮಿಷ ತೊಗೊಂಡ್ಬಿಟ್ರೆ ಬೆಳಗ್ಗೆ ಹೊತ್ತು ನೀವು ಎಷ್ಟೇ ಬೇಗ ಇದ್ದರೂ ಲೇಟ್ ಆಗೇ ಆಗಿಬಿಡುತ್ತೆ. ಹಾಗಾಗಿ ಇದನ್ನೆಲ್ಲ ತುರಿದು ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಂಡು ಈ ಥರ ಸಣ್ಣ ಪುಟ್ಟದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಅದನ್ನು ಮಾಡಿ ಇಟ್ಕೊಳ್ಳೋದು, ಮತ್ತು ಏನಾದ್ರು ರೀಫಿಲ್ ಮಾಡೋದಿದ್ರೆ ಅದನ್ನು ಕೂಡ ಮಾಡ್ಕೊಂಬಿಡ್ತೀನಿ. ಈಗ ಎಣ್ಣೆ ಅಥವಾ ಕಾಳುಗಳೆಲ್ಲ ಖಾಲಿಯಾಗಿದ್ದರೆ ಅದನ್ನೆಲ್ಲ ಬೆಳಿಗ್ಗೆ ಟೈಮ್ನಲ್ಲಿ ರೀಫಿಲ್ ಮಾಡೋಕ್ಕೆ ಕೂತ್ಕೊಂಡ್ರೆ ಆಗಲ್ಲ, ಹಾಗಾಗಿ ಸಂಜೆ ಹೊತ್ತು ರೀಫಿಲ್ ಮಾಡೋದು ಅದೆಲ್ಲ ಮಾಡ್ಕೊತೀನಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಸೊ ಹಸ್ಬೆಂಡ್ ಬಂದಮೇಲೆ ನನಗೆ ಅವ್ರಿಗಿಬ್ರಿಗೂ ಕಾಫಿ ಮಾಡಿಕೊಂಡು ನಮ್ಮ ನೈಬರ್ ಆಂಟಿ ನಿಪ್ಪಟ್ಟು ಕೊಟ್ಟಿದ್ರು. ನಮ್ಮ ಬಿಲ್ಡಿಂಗಲ್ಲಿ ತುಂಬ ಒಳ್ಳೆ ಜನ ಇರ್ತಾರೆ, ಏನೇ ತಿಂಡಿ ಮಾಡಿದ್ರು ತಿನ್ನೋಕೆ ಕೊಡ್ತಾರೆ. ಹಾಗಾಗಿ ನಾನು ಮನೇಲಿ ತಿಂಡಿ ಮಾಡ್ಕೋಬೇಕು ಅನ್ನೋ ಅನಿವಾರ್ಯ ಏನೋ ಅವಶ್ಯಕತೆಯೇ ಇಲ್ಲ, ಅವರೇ ಕೊಡ್ತಾರಲ್ಲ. ಸೊ ಅದನ್ನು ತಿನ್ಕೊಂಡು ಅಲ್ಲೇ ಆಸೆ ತೀರಿಸ್ಕೊಂಬಿಡೋದು. ನಿಪ್ಪಟ್ಟು ಕೊಟ್ಟಿದ್ರು, ಸಖತ್ತಾಗಿ ಮಾಡಿದರು ಆಂಟಿ ಅಂತೂ ನಿಪ್ಪಟ್ಟು. ಮತ್ತು ಹಸ್ಬೆಂಡ್ ಬರ್ತಾ ಎಗ್ ಪಫ್ಸ್ ತಂದಿದ್ರು. ನಮ್ಮ ಫೇವ್ರೆಟ್ ಸ್ಪಾಟ್ ಒಂದಿದೆ, ಅಲ್ಲಿಂದ ಎಗ್ ಪಫ್ ತಂದಿದ್ರು. ಸೊ ಒಳ್ಳೆ ಕಾಂಬಿನೇಷನ್ ಇವತ್ತು ಟೀ ಕಾಫಿ ಜೊತೆಗೆ ನಿಪ್ಪಟ್ಟಂತೂ ಎಷ್ಟು ಚೆನ್ನಾಗಿತ್ತು ಅಂತೀರ, ಕೈಯಲ್ಲಿ ಮು ಹಂಗೆ ಹಿಡ್ಕೊಂಡ್ರೆ ಹಾಗೆ ಮುರಿದೋಗ್ತಿತ್ತು, ಸೂಪರಾಗಿತ್ತು ಟೇಸ್ಟ್ ವೈಸೂ. ಇನ್ನು ನೈಟು ಸ್ವಲ್ಪ ಪಫ್ಸ್ ಎಲ್ಲ ತಿಂದು ಟಿ ವಿ ನೋಡಿಕೊಂಡು ಅದಾದಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಉಪ್ಸಾರು ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು, ತೊಗರಿಬೇಳೆ ಮತ್ತು ನುಗ್ಗೆ ಸೊಪ್ಪು ಹಾಕಿ. ಹಸ್ಬೆಂಡ್ ಬರ್ತಾ ನುಗ್ಗೆ ಸೊಪ್ಪು ತಂದಿದ್ದರು. ನುಗ್ಗೆ ಸೊಪ್ಪಲ್ಲಿ ಹೂವು ಇತ್ತು. ಸೊ ಈ ಹೂವು ಮಾತ್ರ ಹಾಕಿ ಎಗ್ ಬುರ್ಜಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಸಾಮಾನ್ಯಗೆ ಮಾತ್ರ ಎಗ್ ಬುರ್ಜಿ ಮಾಡಿಕೊಡ್ತಾಯಿದ್ವಿ. ನಾವು ಬರೀ ಪಲ್ಯ ಮಾಡ್ಕೊತಾಯಿದ್ವಿ, ಯಾಕೆಂದರೆ ಆಲ್ರೆಡಿ ನಾವು ಎಗ್ ಪಫ್ ಎಲ್ಲ ತಿಂದಿದ್ದು ಹೊಟ್ಟೆ ಫುಲ್ ಆದಂಗೆ ಆಗಿತ್ತು. ಹಾಗಾಗಿ ಮತ್ತೆ ಎಗ್ ಇದ್ರ ಜೊತೆಗೆ ಮೊಟ್ಟೆ ಎಲ್ಲ ಹಾಕಿ ಪಲ್ಯ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹೆವಿ ಅನಿಸುತ್ತೆ ಅಂದ್ಬಿಟ್ಟು ಸಾಮಾನ್ಯಗೆ ಮಾತ್ರ ಹೂವುಗಳೆಲ್ಲ ತೆಗೆದು ಆ ಹೂವು ಮತ್ತು ಈರುಳ್ಳಿ ಟೊಮೊಟೊ ಹಾಕಿ ಅದಕ್ಕೆ ಮೊಟ್ಟೆ ಹಾಕಿ ಎಗ್ ಬುರ್ಜಿ ಥರ ಮಾಡಿಕೊಟ್ಟೆ. ಇನ್ನು ನಮಗೆ ಉಪ್ಸಾರು ಮಾಡ್ತಾಯಿದ್ದೀನಿ. ಹೆಸರು ಕಾಳು ಮತ್ತು ತೊಗರಿಬೇಳೆನ ಬೇಯಿಸ್ಕೊಂಡು ಉಪ್ಸಾರು ಖಾರ ಈಗ ಆಲ್ರೆಡಿ ತುಂಬ ಸತಿ ನಾನು ತೋರಿಸಿದ್ದೀನಿ, ಹಾಗಾಗಿ ಮತ್ತೆ ಇಲ್ಲಿ ಯಾವುದೋ ವೀಡಿಯೋ ನಾನು ಮಾಡ್ಕೊಳ್ಳಿಲ್ಲ. ಅದ್ರ ಜೊತೆಗೆ ನುಗ್ಗೆ ಸೊಪ್ಪು, ಹಾಕಿ ಆ ಸಾರನ್ನ ತಗೊಂಡು ಸೊಪ್ಪನ್ನ ಮಾತ್ರ ಪಲ್ಯ ಮಾಡ್ಕೊಳ್ಳೋದು. ಸೇಮ್ ಬಸ್ಸಾರು ಹೆಂಗೆ ಮಾಡ್ತೀವಿ, ಉಪ್ಸಾರು ಉಪ್ಸಾರೆಲ್ಲ ಹೆಂಗೆ ಮಾಡ್ತೀವಿ, ಎತ್ತೋ ಖಾರ ಮಾಡ್ತೀವಲ್ಲ ಅದೇ ಥರನೇ ನಾವು ಖಾರದ ನೀರನ್ನ ಒಳಗೆ ಅಂದರೆ ಸಾರು ಒಳಗಡೆ ಊದು ಆ ಥರ ಸಾರು ಉಪ್ಸಾರು ಕಡಿಮೆ ಮಾಡೋದು. ಮಾಡೋದೇ ಇಲ್ಲ ಅಂತಲ್ಲ, ಯಾವಾಗಲಾದ್ರು ತುಂಬ ತಿನ್ನಬೇಕು ಅನಿಸ್ತಾ ಇದೆ ಅಂದರೆ ಆರು ತಿಂಗಳಿಗೋ ವರ್ಷಕ್ಕೋ ಮಾಡೋದು. ಇಲ್ಲ ಅಂದರೆ ನಾವು ಪ್ರತಿ ಸರಿನೂ ಎತ್ತೋ ಖಾರ ಮಾಡಿಕೊಂಡು ಉಪ್ಸಾರು ಮಾಡೋದು. ಆ್ಯಂಡ್ ಇದು ನಮಗೊಂಥರ ಏನಂತಾರೆ ತುಂಬ ಕಂಫರ್ಟ್ ಫುಡ್ಡು. ಈಗೇನೋ ಹೆವಿ ಆಗಿರುತ್ತೆ ಊಟ ಅಂದ್ಕೊಳ್ಳಿ, ಸಂಜೆ ಏನೋ ಸ್ನ್ಯಾಕ್ಸ್ ತಿಂದಿರ್ತೀವಿ, ಅದು ಹೆವಿ ಅನಿಸ್ತಾ ಇರುತ್ತೆ ಅಂದರೆ ಉಪ್ಸಾರು ಮಾಡ್ಕೊಂಡು ತಿಂದರೆ ಒಂದು ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡ್ಬೋದು ಅಂತ. ಹಾಗಾಗಿ ನಮಗಿದೊಂಥರ ಕಂಫರ್ಟ್ ಫುಡ್ಡು. ಸೊ ಉಪ್ಸಾರು ಮತ್ತು ನುಗ್ಗೆ ಸೊಪ್ಪು ಪಲ್ಯ ಮಾಡ್ಕೊಂಡಿದ್ದೆ. ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸಾಸಿವೆ ಇದೆಲ್ಲನೂ ಒಗ್ಗರಣೆ ಮಾಡಿಕೊಂಡು ಬೇಯಿಸಿರೋ ಸೊಪ್ಪು ಮತ್ತು ಒಂದು ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ. ನಾನು ಮನೆಯಲ್ಲಿ ಬೇಳೆ ಸಾರಿಗೆ ಯೂಸ್ ಮಾಡ್ತೀನಲ್ಲ ಅದೇ ಪುಡಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಮತ್ತು ಸ್ವಲ್ಪ ಕಾಯಿ ತುರಿ ಸೇರಿಸಿದ್ರೆ ಪಲ್ಯ ಕೂಡ ರೆಡಿಯೇ ಆಗೋಗುತ್ತೆ. ಸೊ ಹೀಗಿತ್ತು ನೈಟ್ ಊಟ. ಮತ್ತು ಆ ಸೊಪ್ಪುದು ಹೂವು ಏನು ಸಿಗುತ್ತೆ, ನುಗ್ಗೆ ಸೊಪ್ಪು ಹೂವು, ಅದ್ರದ್ದಂತೂ ಎಗ್ ಬುರ್ಜಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಯಾವಾಗಲೇ ನುಗ್ಗೆ ಸೊಪ್ಪು ಸಿಕ್ಕಿದ್ರು ಕೂಡ ಯಾರೂ ಅದು ಹೀಟು ತಿನ್ನಬಾರ್ದು ಆ ಥರ ಎಲ್ಲ ಮೈಂಡ್ಸೆಟ್ ಬಿಟ್ಟು ಜಾಸ್ತಿ ಅಡುಗೆನಲ್ಲಿ ಬಳಸೋದಕ್ಕೆ ಟ್ರೈ ಮಾಡಿ. ಯಾಕೆಂದರೆ ನುಗ್ಗೆ ಸೊಪ್ಪನ್ನ ವಾರದಲ್ಲಿ ಮೂರು ದಿನ ಬಳಸಬೇಕು ಅಂತ ಹೇಳ್ತಾರೆ, ಕಬ್ಬಿಣಾಂಶ ತೊಂದರೆ ಇರೋರು ಅಥವಾ ಅದು ತುಂಬ ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ. ಹಾಗಾಗಿ ನಮ್ಮನೇಲಂತೂ ಇದು ಫೇವ್ರೆಟ್ ಫುಡ್ ಥರನೇ. ಸೊ ಬಿಸಿ ಬಿಸಿ ಮುದ್ದೆ, ಸೊಪ್ಪು ಪಲ್ಯ, ಅದ್ರ ಜೊತೆಗೆ ಒಂದು ಆಮ್ಲೆಟು, ಎಷ್ಟು ಚೆನ್ನಾಗಿತ್ತು ಅಂತೀರ ಊಟ ಅಂತೂ. ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ಇನ್ನು ಬೆಳಿಗ್ಗೆ ನಾನು ಅಡುಗೆ ಮನೇನ ಹೇಗೆ ಶುರು ಮಾಡಿದ್ದೆ, ಫುಲ್ ನೀಟಾಗಿರೋ ಅಡುಗೆ ಮನೆ, ಕ್ಲೀನ್ ಮಾಡಿರೋದು, ಪಾತ್ರೆ ಎಲ್ಲ ತೊಳೆದಿಟ್ಟಿರೋ ಅಡುಗೆ ಮನೆ ಹೇಗಿರುತ್ತೆ, ನೈಟ್ ಕೂಡ ನಾನು ಅದೇ ರೀತಿ ಮಾಡಿಬಿಟ್ಟೆ ಮಲ್ಕೊಳ್ಳೋದು. ಯಾಕಂದರೆ ಬೆಳಗ್ಗೆ ಎದ್ದಾಗ ಮತ್ತೆ ಅದೇ ರೀತಿ ಕಾಣಬೇಕಲ್ಲ. ಹಾಗಾಗಿ ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದು, ಸ್ಟವ್ ಎಲ್ಲ ಕ್ಲೀನ್ ಮಾಡಿ, ಸಿಂಕೆಲ್ಲ ಕ್ಲೀನ್ ಮಾಡಿ, ಪಾತ್ರೆಗಳೆಲ್ಲ ಕ್ಲೀನಾಗಿ ಎಲ್ಲ ತೊಳೆದು ಎತ್ತಿಟ್ಟು ನಾನು ನೈಟ್ ಮುಗಿಸ್ತೀನಿ. ಸೊ ಪ್ರತಿದಿನ ಹೀಗೆ ಇರುತ್ತೆ ಒಂದು typical house wife daily routine ಹೇಗಿರುತ್ತೆ ಅದೇ ರೀತಿ ನನ್ನ ರೊಟೀನ್ ಕೂಡ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೈಟು ಈ ರೀತಿ ಅಂದರೆ ಬೆಳಗ್ಗೆ ಎದ್ದಾಗ ಹೆಂಗೆ ಕಾಣಿಸ್ತಿತ್ತು ಅದೇ ರೀತಿ ಇತ್ತು. ಸೊ ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe.